ನಾವು ಮದರ್ಸಿಗೆ ಮಕ್ಕಳಿಗೆ ಊಟ ಮಾಡಿಸೋದು ಅಂದ್ರೇ ಒಂಥರ ಸ್ಟ್ರೆಸ್ಫುಲ್ ಅನ್ಸುತ್ತೆ. ಎಷ್ಟೊಂದ್ಸರಿ ಊಟ ಮಾಡ್ಸೋಕೋದ್ರೆ ಬಾಯೇ ಓಪನ್ ಮಾಡಲ್ಲ, ಊಟನೇ ಮಾಡೋದಿಲ್ಲ. ಮತ್ತೆ ಆರು ತಿಂಗಳಾದ್ಮೇಲೆ ಯಾವ ರೀತಿ ಫುಡ್ಸನ್ನು ಇಂಟ್ರೊಡ್ಯೂಸ್ ಮಾಡಬೇಕು, ಅವ್ರು ಎಷ್ಟು ತಿಂದರೆ ನಾರ್ಮಲ್ಲು ಅಂತ ನಮಗೆ ಎಷ್ಟೊಂದ್ಸರಿ ಕ್ಲಾರಿಟಿ ಇರೋದಿಲ್ಲ. ನಮಗೆ ಇದೆಲ್ಲದ್ರ ಬಗ್ಗೆ ನಾಲೆಜ್ ಕಮ್ಮಿ ಇರೋದ್ರಿಂದ ತುಂಬ ಸರಿ ಡಾಕ್ಟರ್ಸ್ ವಿಸಿಟ್ ಮಾಡ್ತಾನೆ ಇರ್ತೀವಿ. ಸಿರಪ್ಸ್ ನನಗೂ ಕೂಡ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾನೆ ಇರ್ತಾರೆ, ಯಾವುದಾದ್ರೂ ಹಸಿವು ಹೆಚ್ಚಾಗುವಂಥ ಸಿರಪ್ಸ್ ಇದ್ರೆ ಹೇಳಿ, ವೆಯ್ಟ್ ಗೇನ್ ಸಿರಪ್ ಇದ್ರೆ ಹೇಳಿ, ಮಕ್ಕಳ ವೆಯ್ಟ್ ಎಷ್ಟಿರಬೇಕು, ಮತ್ತೆ ಈ ಒಂದು ಸಾಲಿಡ್ಸ್ ಅನ್ನ ನೀವು ಆರು ತಿಂಗಳಾದ್ಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಏನೇನೆಲ್ಲ ಪ್ರಾಬ್ಲಮ್ಸ್ ಅನ್ನ ನೀವು ಫೇಸ್ ಮಾಡ್ತೀರಾ ಅಂತ ತಿಳ್ಕೊಂಡಿರೋದು ನಿಮ್ಮ ಈ ಒಂದು ಜರ್ನಿನ ತುಂಬಾ ತುಂಬಾ ಈಸ್ ಮಾಡುತ್ತೆ. ಟು ಟೂ ಇಯರ್ಸ್ ಅಲ್ಲಿ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಆ, ಒಂದು ಊಟದ ಅಭ್ಯಾಸಗಳನ್ನ ಮಾಡ್ತೀರಾ, ಅದು ಲೈಫ್ ಲಾಂಗ್ ಮಕ್ಕಳ ಡಯಟ್ರಿ ಪ್ರಿಫರೆನ್ಸ್ ಅನ್ನ ಡಿಸೈಡ್ ಮಾಡುತ್ತೆ. ಸೊ ಹಾಗಾಗಿ ನಿಮ್ಗೆ ಒಳಗಡೆ ಮಗು ಇದ್ರೆ, ನೀವು ಕೂಡ ಇವಾಗ ತಾನೇ ನಿಮ್ಮ ಮಕ್ಕಳಿಗೆ ಸಾಲಿಡ್ಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಈ ವರ್ಕ್ಶಾಪ್ ಅನ್ನ ಅಟೆಂಡ್ ಮಾಡೋದನ್ನ ಮರಿಬೇಡಿ. ಈ ವರ್ಕ್ಶಾಪ್ ಅಲ್ಲಿ ಇದೆಲ್ಲ ಟಾಪಿಕ್ಸ್ ಅನ್ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅಂಡ್ ಟ್ರಸ್ಟ್ ಮೀ, ಯಾವತ್ತೂ ಕೂಡ ನೀವು ನಿಮ್ಮ ಮಕ್ಕಳ ಸಾಲಿಡ್ ಜರ್ನಿಯಲ್ಲಿ ಟೆನ್ಷನ್ ಅನ್ನ ಮಾಡ್ಕೊಳ್ಳೋದಿಲ್ಲ. ಮತ್ತೆ ಏನೇನೆಲ್ಲ ಫುಡ್ಸ್ ಸ್ಟಾರ್ಟ್ ಮಾಡಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಸ್ಟಾರ್ಟ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ನಿಮಗೆ ಇರೋದಿಲ್ಲ. ಸೊ ಇದೇ ಸಂಡೇ ಈ ವರ್ಕ್ಶಾಪ್ ಇರುತ್ತೆ. ಈ ವರ್ಕ್ಶಾಪ್ಗೆ ರಿಜಿಸ್ಟರ್ ಮಾಡಲಿಕ್ಕೆ ಕೆಳಗಡೆ ಕೊಟ್ಟಿರುವಂತಹ ವಾಟ್ಸ್ಆಪ್ ನಂಬರ್ಗೆ ಸಾಲಿಡ್ ಅಂತ ಟೆಕ್ಸ್ಟ್ ಮಾಡಿ. ಸೊ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಅನ್ನ ಸೆಂಡ್ ಮಾಡ್ತೀವಿ. Thank you so much. Happy parenting.